ಕೃಷ್ಣರಾಜಪೇಟೆ ತಾಲೂಕಿನ ಪುರಾಣ ಪ್ರಸಿದ್ಧ ಪುಣ್ಯಕ್ಷೇತ್ರ ಅಕ್ಕಿಹೆಬ್ಬಾಳು ಗ್ರಾಮದ ಆರಾಧ್ಯದೈವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯವರ ಬ್ರಹ್ಮ ರಥೋತ್ಸವವು ಸಡಗರ ಸಂಭ್ರಮದಿಂದ ಅದ್ದೂರಿಯಾಗಿ ನಡೆಯಿತು. ಶ್ರೀ ಗೌತಮ ಮಹರ್ಷಿಗಳ ತಪೋಭೂಮಿಯಾಗಿರುವ ಅಕ್ಕಿಹೆಬ್ಬಾಳು ಗ್ರಾಮದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯವರ ಬ್ರಹ್ಮರಥೋತ್ಸವವು ಇಂದು ಮಧ್ಯಾಹ್ನ ಗರುಡ ಪಕ್ಷಿಯು ಆಗಸದಲ್ಲಿ ಮೂರು ಸುತ್ತು ಪ್ರದಕ್ಷಿಣೆ ಹಾಕಿ ಭಕ್ತಿ ನಮನವನ್ನು ಸಲ್ಲಿಸಿದ ನಂತರ ಶ್ರದ್ಧಾ ಭಕ್ತಿಯಿಂದ ಜರುಗಿತು. ಉಘೇ ನಾರಸಿಂಹ, ಉಘೇ ಗೋವಿಂದ, ಉಘೇ ವೆಂಕಟರಮಣ ಎಂಬ ಜಯ ಘೋಷಗಳು ಮುಗಿಲು ಮುಟ್ಟಿದ್ದವು.
ಯಾರು ಕೂಡ ಈಗಲೇ ಹಣ್ಣು ಜೋಡನ್ನ ರಥಕ್ಕೆ ಎಸಿಬಾರ್ದು. ಯಾರು ಕೂಡ ತೇರು ಮೂವಾರ ತನಕ ಹಣ್ಣು ಜೋಡನ್ನ ರಥಕ್ಕೆ ಎಸಿಬಾರ್ದು. ಭಕ್ತ ಮಹರ್ಷಿ.
ಸ್ವಾಮಿಯವರ ಪಾದಾರವಿಂದಗಳಿಗೆ ಗೋವಿಂದ ಗೋವಿಂದ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯವರ ಪಾದಾರವಿಂದಗಳಿಗೆ ಗೋವಿಂದ ಗೋವಿಂದ. ನಿಧಾನಪ್ಪ, ನಿಧಾನ, ನಿಧಾನ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಪಾದಾರವಿಂದಗಳಿಗೆ ಗೋವಿಂದ ಗೋವಿಂದ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಪಾದಾರವಿಂದಗಳಿಗೆ ಗೋವಿಂದ.
ಕೆಆರ್ ಪೇಟೆ ಶಾಸಕ ಎಚ್.ಟಿ. ಮಂಜು ಹಾಗೂ ಮುಜರಾಯಿ ಅಧಿಕಾರಿಗಳಾದ ತಹಶೀಲ್ದಾರ್ ನಿಸರ್ಗಪ್ರಿಯ ಅವರು ಶ್ರೀರಥದಲ್ಲಿ ವಿರಾಜಮಾನವಾಗಿದ್ದ ಶ್ರೀ ಲಕ್ಷ್ಮೀನರಸಿಂಹಸ್ವಾಮಿಯ ಉತ್ಸವಮೂರ್ತಿಗೆ ಸಾಂಪ್ರದಾಯಿಕ ಪೂಜೆ ಸಲ್ಲಿಸಿ ರಥೋತ್ಸವಕ್ಕೆ ಚಾಲನೆ ನೀಡಿದರು. ಶಾಸಕ ಮಂಜು ನೆರೆದಿದ್ದ ಭಕ್ತ ಸಮೂಹವನ್ನು ಉದ್ದೇಶಿಸಿ ಮಾತನಾಡಿ, ರಥೋತ್ಸವಗಳು ಹಾಗೂ ಜಾತ್ರೆ ಮಹೋತ್ಸವಗಳು ನಮ್ಮ ಸಂಸ್ಕೃತಿಯ ಪ್ರತಿಬಿಂಬವಾಗಿದೆ. ರಥೋತ್ಸವದ ಸಂಭ್ರಮದಲ್ಲಿ ಜಾತಿ ಮತಗಳಿಂದ ಮುಕ್ತರಾಗಿ ಎಲ್ಲರೂ ಒಂದಾಗಿ ಭಗವಂತನ ಸೇವೆಯಲ್ಲಿ ತೊಡಗಿಸಿಕೊಳ್ಳುವುದರಿಂದ ಆರೋಗ್ಯವಂತ ಸಮ ಸಮಾಜದ ನಿರ್ಮಾಣಕ್ಕೆ ವೇದಿಕೆ ನಿರ್ಮಾಣ ಮಾಡಿದಂತಾಗುತ್ತದೆ. ಇಂದಿನ ರಥೋತ್ಸವ ಸಂಭ್ರಮದಲ್ಲಿ ವಿಶೇಷವಾಗಿ ವಿಪ್ರ ಬಾಂಧವರು ಸೇರಿದಂತೆ ನಾಡಿನ ವಿವಿಧ ಭಾಗಗಳಿಂದ ಆಗಮಿಸಿರುವ ಸಾವಿರಾರು ಭಕ್ತಾದಿಗಳು ರಥೋತ್ಸವದ ಸಂಭ್ರಮವನ್ನು ಇಮ್ಮಡಿಗೊಳಿಸಿದ್ದಾರೆ ಎಂದು ಹೇಳಿದರು.
ನರಸಿಂಹಸ್ವಾಮಿ ಜಾತ್ರಾ ಮಹೋತ್ಸವ ಇವತ್ತು ರಥೋತ್ಸವ ಕಾರ್ಯಕ್ರಮ ನಡೀತು. ಈ ಕಾರ್ಯಕ್ರಮದ ಶುಭಾಶಯಗಳನ್ನ ನಮ್ಮ ತಾಲೂಕಿನ ಎಲ್ಲ ಸಮಸ್ತ ಜನತೆಗೆ ಬಯಸ್ತಾ, ಈ ಒಂದು ಅಕ್ಕಿಹೆಬ್ಬಾಳು ತಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಐತಿಹಾಸಿಕ ಹಿನ್ನೆಲೆ ಉಳ್ಳಂತ ಗ್ರಾಮ. ಆರಾಮಿತರು ಎನ್ ಮೂರ್ತಿರವರು, ಎಸ್ ಮೂರ್ತಿ ಅವರು, ಇವರೆಲ್ಲರೂ ಸಹ ಮಹಾನ್ ಕವಿಗಳು ಜನಿಸಿದಂತ ಒಂದು ಪುಣ್ಯ ಭೂಮಿ. ಗೌತಮ ಮಹರ್ಷಿಗಳು ತಪಸ್ಸು ಮಾಡಿದಂತ ಒಂದು ಪುಣ್ಯಕ್ಷೇತ್ರ. ಈ ಕ್ಷೇತ್ರದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದಕ್ಷಿಣಾಭಿಮುಖವಾಗಿ, ಪಶ್ಚಿಮಾಭಿಮುಖವಾಗಿ ಸ್ಥಾಪನೆ ನೆಲೆಸಿರೋದು ಒಂದು ವಿಶೇಷ. ಈ ಸ್ಥಳದಲ್ಲೇ ಮತ್ತೆ ನಮ್ಮ ಗುರುಗಳು ಮೈಸೂರಿನ ಅರ್ಜುನ್ ಗುರೂಜಿ ಅವರು ಇಲ್ಲೇ ಅವಧೂತರು ಇಲ್ಲೇ ಮೊನ್ನೆ ಒಂದು ತಿಂಗಳಿಂದ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿದ್ರು. ಬಹುತೇಕ ಅವ್ರ ಮನೆದೇವರು ಲಕ್ಷ್ಮೀ ನರಸಿಂಹಸ್ವಾಮಿ ವಿಶೇಷ ಅಂದ್ರೆ ಪಶ್ಚಿಮ ಹೋಗ್ಬೇಕು ಆಗಿದೆ, ಅಲ್ಲಿ ನಾನು ಪೂಜೆ ಮಾಡಿಸ್ಬೇಕು ಅಂತ ಮಾಡಿಸ್ಕೊಂಡು ಹೋಗಿದ್ರು ಈಗ ಒಂದು ತಿಂಗಳಿಂದ. ಇವತ್ತು ರಥೋತ್ಸವ ಕಾರ್ಯಕ್ರಮ ತುಂಬಾ ವಿಜೃಂಭಣೆಯಿಂದ ನಡೆಯಿತು. ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದಿಷ್ಟೇ, ನನ್ನ ತಾಲೂಕಿನ ಸಮಸ್ತ ಜನತೆಗೆ ಆರೋಗ್ಯ ಮತ್ತು ಆಯುಷ್ ಕೊಟ್ಟು ಕಾಪಾಡಲಿ, ಯಾವುದೇ ರೋಗ ರುಜಿನಗಳಿಂದ ನಮ್ಮ ತಾಲೂಕಿನ ಜನತೆ ಮುಕ್ತವಾಗಿರಲಿ, ಜೊತೆಗೆ ಉತ್ತಮವಾದ ಮಳೆ ಆಗ್ಲಿ, ಬೆಳೆ ಆಗ್ಲಿ, ಎಲ್ಲರೂ ಸಹ ಸಮೃದ್ಧಿಯನ್ನು ನೆಲೆಸಲಿಕ್ಕೆ ದೇವರ ಅನುಗ್ರಹ ಇರಲಿ ಅನ್ನೋ ಮಾತನ್ನ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸಹ ಜಾತ್ರಾ ಮಹೋತ್ಸವದ ಶುಭಾಶಯಗಳನ್ನ ಹೇಳೋದ್ರ ಮುಖಾಂತರ ನನ್ನ ಮಾತನ್ನ ಮುಗಿಸ್ತೀನಿ. ಇವತ್ತು ವಯಮಾವತ್ತು ಹೊನ್ನಾರಿಕೆ ವೇದಿಕೆಯ ವತಿಯ ನೇತೃತ್ವದಲ್ಲಿ, ರಘುಣ್ಣ ಅವರ ನೇತೃತ್ವದಲ್ಲಿ ಎಲ್ಲರಿಗೂ ಸಹ ಒಂದು ಅನ್ನದಾಸೋಹ ಕಾರ್ಯಕ್ರಮ ನಡೀತಾ ಇದೆ. ವಿಶೇಷ ಅಂದ್ರೆ ನಮ್ಮ ತಾಲೂಕಿನ ವಿಶಿಷ್ಟವಾದ ವೈಶಿಷ್ಟ್ಯವಾದ ಒಂದು ದೇಗುಲ ಇಲ್ಲಿ ನೆಲೆಸಿದೆ. ಇದಕ್ಕೆ ಮೂಲಭೂತ ಸೌಕರ್ಯಗಳು ಸಣ್ಣ ಪುಟ್ಟ ನಮ್ಮ ಅರ್ಚಕರು ಎಲ್ಲ.
ರಾಜ್ಯ ಆರ್ಟಿಒ ಅಧಿಕಾರಿಗಳ ಸಂಘದ ಅಧ್ಯಕ್ಷ ಸಮಾಜ ಸೇವಕ ಮಲ್ಲಿಕಾರ್ಜುನ, ತಾಲೂಕು ಜೆಡಿಎಸ್ ಅಧ್ಯಕ್ಷ ಜಾನಕಿರಾಮು, ಟಿಎಪಿಸಿಎಂಎಸ್ ಅಧ್ಯಕ್ಷ ಬಿಎಲ್ ದೇವರಾಜು, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಬಿ ನಾಗೇಂದ್ರಕುಮಾರ್, ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಎ ಜೆ ದಿವಾಕರ್, ಅಕ್ಕಿಹೆಬ್ಬಾಳು ರಘು, ವಾಸು ರಾಜೇಗೌಡ, ಕೋಟಿ ಸುಬ್ಬಣ್ಣ, ಮಹೇಶ ನಾಯಕ, ಆಲಂಬಾಡಿ ಕಾವಲು ನರೇಂದ್ರ ನಾಯಕ, ದೇವಾಲಯದ ಪ್ರಧಾನ ಅರ್ಚಕರಾದ ಶ್ರೀಧರ್ ಭಟ್ಟ, ಮಾರುಪತ್ತೆಗಾರ್ ರಮೇಶ್, ತಾಲೂಕು ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ಅರವಿಂದ ಕಾರಂತ್ ಸೇರಿದಂತೆ 10,000ಕ್ಕೂ ಹೆಚ್ಚಿನ ಭಕ್ತಾದಿಗಳು ರಥೋತ್ಸವದಲ್ಲಿ ಭಾಗವಹಿಸಿ ಶ್ರೀಲಕ್ಷ್ಮೀನರಸಿಂಹ ಸ್ವಾಮಿಯ ಕೃಪಾಶೀರ್ವಾದಕ್ಕೆ ಪಾತ್ರರಾದರು.
ಅಕ್ಕ, ಕಳ್ಸ್ಕೊಳ್ಳಿ ನಡಿಯಕ್ಕ ಚಟ್ನಿ ಅದು ಏನು ಹಿಂದಕ್ಕೊಂದು ನಿನ್ನ ನಾಲ್ಕು ಜನಕ್ಕೆ ಮಾಡ್ಬೇಡ. ಬಿಟ್ಬೇಡ. ಅಮ್ಮ, ಅಮ್ಮ, ಹಿಡಿಯಮ್ಮ. ಪಾಪ ಹಿಡಿರಮ್ಮ. ಆಗ ಹಂಗ್ ಬಂದೆ, ಹಂಗ್ ಬಂದಣ್ಣ, ಹಂಗ್ ಬಂದಣ್ಣ. ನಿಮ್ಮಂಗೆ ಹೆಂಗ್ಸಲ್ಲ ಅವರು. ಬನ್ನಿ ಅಕ್ಕ, ಹಂಗ್ ಬನ್ನಿ, ಹಂಗ್ ಬನ್ರಕ್ಕ.
ರಥೋತ್ಸವದಲ್ಲಿ ಭಾಗವಹಿಸಿದ್ದ ಭಕ್ತರಿಗೆ ಹೊನ್ನಾರು ಸಾಂಸ್ಕೃತಿಕ ವೇದಿಕೆ ವತಿಯಿಂದ ಉಚಿತ ಅನ್ನ ಪ್ರಸಾದ ದಾಸೋಹ ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.